ಗುಡ್ಡ ಕುಸಿತದಿಂದ ಸಾವಿನೂರಾಗಿರೋ ಕೇರಳದ ವಯನಾಡಿನಲ್ಲಿ ಕಣ್ಣೀರಿನ ಪ್ರವಾಹವೇ ಹರಿತಾ ಇದೆ. ಜಲಪ್ರಳಯದ ಅಟ್ಟಹಾಸಕ್ಕೆ ಸಿಕ್ಕಾಕೊಂಡ ಕುಟುಂಬಗಳ ಕಣ್ಣೀರು ನಿಲ್ತಾನೇ ಇಲ್ಲ. ಒಬ್ಬೊಬ್ಬರದ್ದು ಒಂದೊಂದು ಕಥೆ, ವ್ಯಥೆ. ತಮ್ಮವರನ್ನ ಕಳೆದುಕೊಂಡವರ ನೋವು ಅಕ್ಷರಶಃ ಅವರನ್ನ ಕಂಗಾಲಾಗಿ ಮಾಡಿದೆ. ಎಲ್ಲವನ್ನೂ ಎಲ್ಲರನ್ನೂ ಆಪೋಷಣ ತೆಗೆದುಕೊಂಡ ಪ್ರವಾಹ ವಯನಾಡನ್ನ ಅಕ್ಷರಶಃ ಕಣ್ಣೀರಿನ ನಾಡನ್ನಾಗಿ ಮಾಡಿಬಿಟ್ಟಿದೆ. ಪ್ರವಾಸಿಗರ ಸ್ವರ್ಗ, ರಮ್ಯ ಮನೋಹರ ಪ್ರಕೃತಿಯ ತಾಣ, ಸದಾ ಅಚ್ಚ ಹಸಿರಿನಿಂದಲೇ ಕಂಗೊಳಿಸ್ತಾ ಇದ್ದ ವಯನಾಡಿನಲ್ಲಿ ಅಕ್ಷರಶಃ ಸ್ಮಶಾನ ಮೌನ ಆವರಿಸಿದೆ. ಕಣ್ಣು ಹಾಯಿಸಿದ ಕಡೆಯೆಲ್ಲ ಶವಗಳು, ಹೇಳಿದ್ರೂ ತೀರದಷ್ಟು ನೋವಿನ ಕಥೆಗಳು. ಕಣ್ಣೀರಿನ ಪ್ರವಾಹವನ್ನೇ ಸೃಷ್ಟಿಸಿರೋ ಜಲಪ್ರಳಯ Wayanad ಜನರ ಬದುಕನ್ನ ಬರ್ಬಾದ್ ಮಾಡಿಬಿಟ್ಟಿದೆ. ಎಲ್ಲವನ್ನೂ ಕಳೆದುಕೊಂಡವರ ನೋವಿಗೆ ಔಷಧಿಯೇ ಇಲ್ಲದಂತಾಗಿದೆ. ಕೇರಳದ ಚೂರಲ್ಮಲಾದ ಪ್ರವಾಹದಲ್ಲಿ ಒಂದೇ ಕುಟುಂಬದ 25 ಮಂದಿ ಕಣ್ಮರೆಯಾಗಿದ್ದಾರೆ. ಹಾಗೆ ಈ ವಯನಾಡಿನಲ್ಲಿ ಯಾರ ಶವ ಯಾರದ್ದು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಪ್ರವಾಹದ ರಭಸಕ್ಕೆ ದೇಹಗಳು ಅಷ್ಟರ ಮಟ್ಟಿಗೆ ನುಜ್ಜುಗುಜ್ಜಾಗ್ಬಿಟ್ಟಿವೆ. ನಮ್ಮವ್ರು ಯಾರು ಅನ್ನೋದನ್ನ ಪತ್ತೆ ಮಾಡೋದೇ ದೊಡ್ಡ ಕಷ್ಟವಾಗ್ಬಿಟ್ಟಿದೆ ಅಂತ ಸಂಬಂಧಿಕರು ಹೇಳ್ಕೊಳ್ತಿದ್ದಾರೆ. ಸತ್ತವರ ಲೆಕ್ಕ ಸಿಗ್ತಾ ಇಲ್ಲ. ಅದೆಷ್ಟು ಮಕ್ಕಳು ಹೆತ್ತಮ್ಮನನ್ನ ಕಳೆದುಕೊಂಡಿದ್ದಾರೆ, ಅದೆಷ್ಟು ತಾಯಂದಿರು ತಮ್ಮ ಕರುಳ ಬಳ್ಳಿಗಳನ್ನ ಕಳೆದುಕೊಂಡಿದ್ದಾರೆ. ಯಪ್ಪ, ಇಂಥ ಸಂಕಟ ನಮ್ಮ ಶತ್ರುವಿಗೂ ಬೇಡ ಅನ್ನುವಂತಹ ಪರಿಸ್ಥಿತಿ ಅಲ್ಲಿ ನಿರ್ಮಾಣವಾಗ್ಬಿಟ್ಟಿದೆ. ದೇವರ ಸ್ವಂತ ನಾಡಿನಲ್ಲಿ ಮಳೆ ಬಂದರೆ ಅವಘಡಗಳು ನಡೆಯೋದು ನಿಶ್ಚಿತ. ಆದರೆ ಈಗ ಸಂಭವಿಸಿರೋದು ಅವಘಡ ಅಲ್ಲ, ಘನ ಘೋರ ದುರಂತ. ಮೇಘರಾಜನ ಸಾವಿನ ಮರ್ದನ, ಭೂದೇವಿಯ ರೌದ್ರ ನರ್ತನಕ್ಕೆ Wayanad ಈಗ ಅಕ್ಷರಶಃ ಕಮರಿ ಹೋಗಿದೆ.
Wayanad ಗೆ ಲೋಕಸಭಾ ವಿಪಕ್ಷ ನಾಯಕ ಮತ್ತು Wayanad ಸಂಸದ ರಾಹುಲ್ ಗಾಂಧಿ ತಮ್ಮ ಸಹೋದರಿ ಪ್ರಿಯಾಂಕಾ ಗಾಂಧಿ ವಾದ್ರಾ ಜೊತೆಗೆ ಕೆಲವು ಕಾಂಗ್ರೆಸ್ ಹಿರಿಯ ನಾಯಕರ ಜೊತೆಗೆ ಭೀಕರ ಭೂಕುಸಿತದ ಸಂತ್ರಸ್ತರನ್ನ ಭೇಟಿ ಮಾಡಿ ನಾಮಾವಶೇಷಗೊಂಡ ಸ್ಥಳಗಳ ಪರಿಶೀಲನೆಯನ್ನ ಮಾಡಿದ್ರು. ನಂತರ ಭಾವುಕರಾದರು. ನನ್ನ ತಂದೆಯನ್ನ ಕಳೆದುಕೊಂಡಾಗ ನಾನು ಏನನ್ನ ಅನುಭವಿಸಿದ್ನೋ ಅದೇ ನೋವನ್ನ ಈಗ ಅನುಭವಿಸ್ತಾ ಇದ್ದೀನಿ ಅಂತ ಅನ್ನಿಸ್ತಾ ಇದೆ. ಇಲ್ಲಿನ ಜನರು ಕೇವಲ ತಂದೆಯನ್ನ ಕಳೆದುಕೊಂಡಿಲ್ಲ, ಇಡೀ ಕುಟುಂಬವನ್ನೇ ಕಳೆದುಕೊಂಡಿದ್ದಾರೆ. ನಾವೆಲ್ಲರೂ ಈ ಜನರ ಗೌರವ ಮತ್ತು ಪ್ರೀತಿಗೆ ಋಣಿಯಾಗಿದ್ದೀವಿ. ಇಡೀ ರಾಷ್ಟ್ರದ ಗಮನ Wayanad ಕಡೆಗೆ ಇದೆ ಅಂತ ಹೇಳಿದರು.
For Wayanad, for Kerala, and for the nation. We've come here to see the situation. It's quite a painful experience to see how many people have lost family members, lost houses. It's very difficult to speak to people in these circumstances because really you don't know what to say to them. So it's been quite a difficult day for me, but we are going to try and help make sure that the survivors get what is their due. A lot of them want to be relocated, so I hope the government takes that into account. There is still a lot of work to be done here, but it's a huge tragedy. I'd like to thank all the people who are working here, the doctors, the nurses, the administration, volunteers. I'm very proud of everyone who's working here, but it's very, very sad to see.
Is the opposition help stronger? Is it The landslide is a national disaster.
Well, let's see. I mean, to me, this is a national disaster for sure. But let us see. Let us see what the government says. Look, I don't think this is the place or the time to talk about political issues. People here require help. So I think the time right now is to make sure that all the assistance comes. There are people here who are in shock. They need medical assistance. So I think those are the things we should be discussing. I'm not, let me finish. I'm not interested in politics right now. I'm interested in the people of Wayanad. I'm interested in them getting the best possible care, best possible protection.
Congress ನಾಯಕಿ ಪ್ರಿಯಾಂಕಾ ಗಾಂಧಿ ವಾದ್ರಾ ಕೂಡ ಮಾತನಾಡಿ, ಇಡೀ ದಿನ ನಾವು ಸಂಕಷ್ಟ ಅನುಭವಿಸಿದ ಜನರನ್ನ ಭೇಟಿ ಮಾಡಿ ಮಾತನಾಡಿಸಿದ್ವಿ. ಇದೊಂದು ಘೋರ ದುರಂತ. ಜನರು ಅನುಭವಿಸ್ತಾ ಇರೋ ನೋವನ್ನ ನಾವು ಊಹಿಸ್ಬೋದು. ಜನರು ಅನುಭವಿಸ್ತಾ ಇರೋ ನೋವು ನಮಗೆ ಅರ್ಥ ಆಗುತ್ತೆ. ಅವರಿಗೆ ಸಂಪೂರ್ಣ ನೆರವು ಕೊಡ್ತೀವಿ. ಅವರ ದುಃಖದಲ್ಲಿ ನಾವು ಭಾಗಿಯಾಗಿದ್ದೀವಿ ಅಂತ ಹೇಳಿ ಸಂತ್ರಸ್ತರನ್ನ ಸಂತೈಸಿ ಸಮಾಧಾನ ಕೂಡ ಮಾಡಿದ್ದಾರೆ.
I feel very similar to what my brother feels. We have spent the whole day meeting people who have suffered. It's an immense tragedy. We've met a little boy who was holding on for 6 hours trying to save his mother, and he failed. His whole family, and he managed to save his grandmother, but he failed to save his mother. We can only imagine the kind of pain that people are suffering. And as my brother said, they've lost their entire families. So we are here to give as much comfort and support as we can, to help in any way we can. And I am also very proud to see how everybody is coming together, not just from Wayanad and from Kerala, but from the whole country, to help everybody who is going through this. And I think that at times like this, all of us should just do everything that we can to support our countrymen and those who are suffering. There's been a big tragedy in Himachal as well today. I think perhaps over 40 people have passed away there as well in a very similar situation.
ಇನ್ನು ಇದೇ ಸಂದರ್ಭದಲ್ಲಿ ಭೂಕುಸಿತದಿಂದ ನೂರಾರು ಮನೆಗಳು ಹಾನಿಗೀಡಾಗಿ 300ಕ್ಕೂ ಹೆಚ್ಚು ಸಾವನ್ನಪ್ಪಿರೋ ಕೇರಳದ Wayanad ಜಿಲ್ಲೆಯಲ್ಲಿ ತನ್ನ ಪಕ್ಷ ಸಂತ್ರಸ್ತರಿಗಾಗಿ 100 ಮನೆಗಳನ್ನು ನಿರ್ಮಿಸುತ್ತೆ ಅಂತ ಕಾಂಗ್ರೆಸ್ ಸಂಸದ ರಾಹುಲ್ ಗಾಂಧಿ ಅವರು ಭರವಸೆಯನ್ನ ಕೊಟ್ಟಿದ್ದಾರೆ.